ದೀಪಾವಳಿ ಹಬ್ಬ ಬಂತು ಅಂತಂದರೆ ಮಕ್ಕಳೆಲ್ಲ ಪಟಾಕಿ ಹೊಡಿತಾ ಇರ್ತಾರೆ. ಆ ಪಟಾಕಿಗಳೆಲ್ಲ ರಾಕೆಟ್ಟು ಅಂತ ಒಂದಿರುತ್ತೆ. ಆ ರಾಕೆಟನ್ನು ಹಚ್ಚಿದ ತಕ್ಷಣ ಅದು ಈ ಕೆಳಗಿಂದ ಆಕಾಶಕ್ಕೆ ಹಾರ್ಕೊಂಡು ಹೋಗುತ್ತೆ, ಅಲ್ಲಿ ಹೋಗಿ ಅಲ್ಲಿ ಸಿಡಿಯುತ್ತೆ, ಅಲ್ಲಿ ಅದು ಆಕಾಶಕ್ಕೆ ಹೋಗುತ್ತೆ, ಕೆಳಗಿಂದ ಆಕಾಶಕ್ಕೆ ಹೋಗುತ್ತೆ. ಅದಕ್ಕೆ ರಾಕೆಟ್ಟು ಅಂತ ಹೆಸರು. ಇಸ್ರೋದವರಿದ್ದಾರೆ, ನಾಸಾದವರಿದ್ದಾರೆ, ಅವರು ರಾಕೆಟ್ಗಳನ್ನು ತಯಾರು ಮಾಡ್ತಾರೆ, ಅವರು ಕೆಳಗಿಂದ ಆಕಾಶಕ್ಕೆ ಬಿಡ್ತಾರೆ, ಈ ಕೆಳಗಿಂದ ಅದು ಆಕಾಶಕ್ಕೆ ಹೋಗುತ್ತೆ. ಆದರೆ ಎರಡೂ ವಾ ಸಾಮಾನ್ಯವಾಗಿ ನೋಡಿದರೆ ಎರಡೂ ಒಂದೇ ಥರ ಇದೆ. ಇದು ಕೆಳಗಿಂದ ಆಕಾಶಕ್ಕೆ ಹೋಗ್ತಾ ಇದೆ, ಇದನ್ನು ತಯಾರು ಮಾಡ್ತಿದ್ದಾರೆ, ಅದನ್ನು ಹಚ್ತಿದ್ದಾರೆ, ಕೆಳಗಿಂದ ಆಕಾಶಕ್ಕೆ ಹೋಗ್ತಾ ಇದೆ, ಅದು ಹೌದು. ಅವರು ಸಹ ಕೆಳಗೆ ತಯಾರು ಮಾಡ್ತಾರೆ, ಕೆಳಗಿಂದ ಆಕಾಶಕ್ಕೆ ಕಳಿಸ್ತಾ ಇದ್ದಾರೆ, ಅದು ಆಕಾಶಕ್ಕೆ ಹೋಗ್ತಾ ಇದೆ ಅನ್ನೋದು ಸಮಾನ. ಆದರೆ ಇದನ್ನು ತಯಾರು ಮಾಡುವುದು ಎಷ್ಟು ಸುಲಭ, ಇದನ್ನು ಆಕಾಶಕ್ಕೆ ಕಳಿಸುವುದು ಅತ್ಯಂತ ಸುಲಭ. ಆದರೆ ಅದನ್ನು ತಯಾರು ಮಾಡುವುದು, ಅದನ್ನು ಆಕಾಶಕ್ಕೆ ಕಳಿಸುವುದು ಅಂತಂದರೆ ಅದು ಸಾಮಾನ್ಯವಂತಹ ವಿಚಾರ ಅಲ್ಲ. ತುಂಬ ಜನರು ತುಂಬ ಬುದ್ಧಿಶಕ್ತಿಯನ್ನು ಉಪಯೋಗ ಮಾಡಿ ತಿಂಗಳುಗಟ್ಟಲೆ ಕೆಲಸ ಮಾಡಿ, ವರ್ಷಗಟ್ಟಲೆ ಕೆಲಸ ಮಾಡಿ, ಮೊದಲು ಅದಕ್ಕಿಂತ ಮೊದಲು ವರ್ಷಗಟ್ಟಲೆ ಅಧ್ಯಯನ ಮಾಡಿ, ತಿಂಗಳುಗಟ್ಟಲೆ ಕೆಲಸ ಮಾಡಿ, ಚೆನ್ನಾಗಿ ತಲೆ ಓಡಿಸಿ ಎಲ್ಲ ಮಾಡಿ ತಯಾರು ಮಾಡಿ, ಅದೆಷ್ಟೋ ನೂರಾರು ಕೋಟಿಗಳು ಖರ್ಚು ಮಾಡಿ ಮಾಡಿದರೆ ಮಾತ್ರ ಆ ಕೆಲಸ ಆಗುತ್ತೆ. ನೋಡಲಿಕ್ಕೆ ಆ ಹೆಸರು ಹೆಸರು ಒಂದೇ, ಅದು ರಾಕೆಟ್ಟು ಇದು ರಾಕೆಟ್ಟು, ಎಲ್ಲ ಹೆಸರೆಲ್ಲ ಒಂದೇ ಥರ ಇದೆ. ಅದು ಕೆಳಗಿಂದ ಮೇಲೆ ಹೋಗ್ತಿದೆ, ಇದು ಕೆಳಗಿಂದ ಮೇಲೆ ಹೋಗ್ತಿದೆ. ಆದರೆ ಆ ಎರಡನ್ನು ಕಾರ್ಯಕ್ಕೆ ಅಂತ ಇಳಿದಾಗ, ಅದನ್ನು ಮಾಡಲಿಕ್ಕೆ ಅಂತ ಹೊರಟಾಗ ಮಾತ್ರ ದೊಡ್ಡ ಕೆಲಸ, ಅಜಗಜಾಂತರ ವ್ಯತ್ಯಾಸ ಇದೆ.